ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನೋಡಿರಿ, ಟೇಸ್ಟಿಯಾದಂತಹ ಅಂಟು ಅಂದರೆ putani karadantu ಅಂತಲೂ ಕರೀತಾರೆ. ಕೇವಲ ಮೂರೇ ಮೂರು ಸಾಮಗ್ರಿಗಳನ್ನು ಬಳಸಿ ಟೇಸ್ಟಿಯಾದಂತಹ ಕರದಂಟನ್ನು ಮಾಡ್ಕೋಬೋದು. ಸೇಮ್ ಮೈಸೂರು ಪಾಕ್ ಟೇಸ್ಟೇ ಕೊಡುತ್ತಾ, ಬಟ್ ಸ್ವಲ್ಪ ಡಿಫ್ರೆನ್ಸ್ ಇರುತ್ತೆ ಅಷ್ಟೇ. ಇವಾಗ ಮಾಡೋ ವಿಧಾನ ನೋಡ್ಕೊಂಡು ಬರೋಣ ಬನ್ನಿ. ಒಂದು ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡು ಪಾತ್ರೆಗೆ 2 ಕಪ್ಪಷ್ಟು ಸಕ್ಕರೆ ತೊಗೊಂಡು 2 ಕಪ್ಪು ಸಕ್ಕರೆಗೆ ನಾವು 1 ಕಪ್ಪು ನೀರನ್ನು ಹಾಕಿ ಚೆನ್ನಾಗಿ ಆಣ ಮಾಡ್ಕೋಬೇಕು. ಅದು ಒಂದೇಳೆ ಪಾಕ ಬಂದ ನಂತರ ನಾವು ಪುಟಾಣಿ ಹಿಟ್ಟನ್ನು ಹಾಕಿ ತಿರುಗಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿ ಗಂಟಿಲ್ಲದೆ ರೀತಿ ಪುಟಾಣಿ ಹಿಟ್ಟನ್ನು ಮಿಕ್ಸ್ ಮಾಡ್ತಾ ಬರಬೇಕು. ನಮ್ಮದು ಒಂದು ಹದಕ್ಕೆ ಬಂದಾಗ, ಅಂದರೆ ಒಂದು ತಿಕ್ನೆಸ್ ಬಂದ ನಂತರ ನಾವು ಒಂದು ಪ್ಲೇಟಿಗೆ ತುಪ್ಪ ಅಥವಾ ಎಣ್ಣೆಯನ್ನು ಹಚ್ಚಿಟ್ಕೋಬೇಕು. ಇದಕ್ಕೆ ಏಲಕ್ಕಿ ಪುಡಿಯನ್ನು ಕುಟ್ಟಿ ಹಾಕ್ಕೊಂಡಿದ್ದೀನಿ, ಬಟ್ ಈ ವಿಡಿಯೋದಲ್ಲಿ ಅದು ಬಂದಿಲ್ಲ, ಮಿಸ್ ಆಗಿದೆ, ಸಾರಿ. ಏಲಕ್ಕಿ ಪುಡಿಯನ್ನು ಕೂಡ ಹಾಕೋರಿ. ಇದು ನೋಡ್ರಿ, ಇವಾಗ ಆಲ್ರೆಡಿ ಇದು ಅಂಟಿನ ಹದಕ್ಕೆ ಬಂದಿದೆ. ಈ ಪೇಸ್ಟನ್ನು ನಾವು ಒಂದು ಪ್ಲೇಟಿಗೆ ಎಣ್ಣೆ ಅಥವಾ ತುಪ್ಪವನ್ನು ಹಚ್ಕೊಂಡಂತಹ ಪ್ಲೇಟಿಗೆ ಹಾಕಬೇಕು. ಹಾಕಿ ನಿಮಗೆ ಯಾವ ಶೇಪಲ್ಲಿ ಬೇಕು ಆ ಶೇಪಲ್ಲಿ ಅದನ್ನು ಕಟ್ ಮಾಡಬೇಕು. ಇವಾಗ ನೋಡಿರಿ, ಈ ಥರ ಹಾಕಿ ಇದನ್ನ ಚೆನ್ನಾಗಿ ಸ್ಪ್ರೆಡ್ ಮಾಡಬೇಕು ಎಲ್ಲ ಪ್ಲೇಟಿಗೆ. ಸ್ಪ್ರೆಡ್ ಮಾಡಿದ ನಂತರ ನಾವು ಇದನ್ನು ಆರೋದಕ್ಕಿಂತ ಮೊದಲೇ ನಾವು ಇದಕ್ಕೆ ಸ್ವಲ್ಪ ಗಸಗಸೆ ಮತ್ತು ಒಣ ಕೊಬ್ಬರಿ ತುರಿ, ಪುಟಾಣಿ, ನಿಮಗೆ ಮನೆಯಲ್ಲಿ ಏನೆಲ್ಲ ಅವೈಲೇಬಲ್ ಇದೆ ಪ್ರತಿಯೊಂದನ್ನು ಹಾಕ್ಕೋಬೋದು. ವಾವ್, ನೋಡಿರಿ, ಟೇಸ್ಟಿಯಾದಂತಹ putani karadantu ರೆಡಿ ಆಯಿತು. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ಟಿಪ್ ಆಫ್ the day ಏನಪ್ಪ ಅಂದರೆ, ಬೌದ್ಧ ಸಭೆಗಳು ನಡೆದ ಸ್ಥಳಗಳು ಯಾವುವು ಅಂತ ಎಲ್ಲಿಯಾದರೂ ಕೇಳಿದಾಗ ಈ ಟ್ರಿಕ್ಸನ್ನು ಫಾಲೋ ಮಾಡಿದರೆ ಯಾವ ಯಾವ ರಾಜ್ಯದಲ್ಲಿ ನಡೀತು 5 ಬೌದ್ಧ ಸಭೆಗಳು ಅಂತ ತಿಳ್ಕೊಬೋದು. ಟ್ರಿಕ್ಸ್ ಏನಪ್ಪ ಅಂದರೆ, ರಾವಪ ಕಾಕ, ರಾ ಅಂದರೆ ರಾಜಗೃಹ, ವ ಅಂದ್ರೆ ವೈಶಾಲಿ, ಪ ಅಂದ್ರೆ ಪಾಟಲಿಪುತ್ರ, ಕ ಅಂದರೆ ಕಾಶ್ಮೀರ, ಕ ಅಂದರೆ ಕನೋಜ್. ಈ ರೀತಿಯಾಗಿ 5 ಪ್ರದೇಶಗಳಲ್ಲಿ ನಮ್ಮದು 5 ಬೌದ್ಧ ಸಭೆಗಳು ನಡೆದಿದ್ದವು. ಇದೇ ರೀತಿ ಹಲವಾರು ನಾನು ಟ್ರಿಕ್ಸನ್ನು ಹಿಂದಿನ ವಿಡಿಯೋದಲ್ಲಿ ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಗ್ರೂಪ್ಗಳಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ತುಂಬ ಅಂದರೆ ತುಂಬ ಯೂಸ್ಫುಲ್ ಆದಂತಹ ಇನ್ಫಾರ್ಮೇಷನ್. HSTR, GPSTR, SDA, FDA ಪ್ರತಿಯೊಂದು ಎಕ್ಸಾಮ್ಗಳಿಗೂ ಕೂಡ ಇದು ತುಂಬ ಯೂಸ್ಫುಲ್ ಆದಂತಹ ಮಾಹಿತಿ. ಸೊ ನಿಮಗೆ ಇಷ್ಟ ಆದರೆ ಎಲ್ಲರಿಗೂ ಕೂಡ ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಇಲ್ಲಿವರೆಗೂ ಯಾರೆಲ್ಲ ವಿಡಿಯೋನು ನೋಡಿದ್ದೀರಾ ಎಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಸರ್ವೇ ಜನ ಸುಖಿನೋ ಭವಂತು.